ನಮಸ್ಕಾರ. ಇವತ್ತು ಪ್ರೋಮೋ ರಿವ್ಯೂ ಮಾಡೋದು ಸ್ವಲ್ಪ ತಡ ಆಯ್ತು. ಯಾಕೆ ಅಂತ ಅಂದ್ರೆ ನಾನು ಟ್ರಾವೆಲಿಂಗ್ ಅಲ್ಲಿ ಇದ್ದೆ, ಮಾಡಕ್ ಆಗಿಲ್ಲ. ಹಾಗೆ ಮೂರು ಗಂಟೆಗೆ ಒಂದು ಪ್ರೋಮೋ ಬಿಡ್ತಾರೆ, ಅದು ಇದು ಎರಡು ಒಟ್ಟಿಗೆ ಮಾಡಾಕೋಣ ಅಂತ ಅನ್ಕೊಂಡೆ. ಇವತ್ತು ಸ್ವಲ್ಪ ತಡ ಮಾಡಿದ್ದಾರೆ ಪ್ರೋಮೋನ ಬಿಡೋದು. ಈಗ ಎರಡನೇ ಪ್ರೋಮೋಗೆ ಬರೋಣ. ಟಿಕೆಟ್ ಟು ಫಿನಾಲೆ ಅನ್ನೋ ಒಂದು ವೀಕಲ್ಲಿ ಇವರು ಟಾಸ್ಕ್ ನ ಕೊಟ್ಟಿರ್ತಾರೆ. ಏನಪ್ಪಾ ಅಂತಂದ್ರೆ ಒಂದು ಬಾಲ್ ಏನೋ ಟಾಸ್ಕ್ ಕೊಟ್ಟಿರೋ ತರ ಅನ್ಸುತ್ತೆ. ಇದ್ರಲ್ಲಿ ಎಲ್ಲಾ ಹೆಣ್ಮಕ್ಳು ಕೂಡ ಗೇಮ್ ಆಡ್ತಾ ಇರ್ತಾರೆ, ಎಲ್ಲಾ ಕಿರ್ಚಾಡ್ಕೊಂಡು ಗೇಮ್ ನ ಆಡ್ತಿರ್ತಾರೆ, ಬಿದ್ದು ಒರಳಿ ಅರಳಿ ಎಲ್ಲಾನು ಆಟ ಆಡ್ತಿರ್ತಾರೆ. ಇದ್ರ ಮಧ್ಯೆ ಮಂಜಣ್ಣ ತ್ರಿವಿಕ್ರಮ್ಗೆ ಹೇಳ್ತಾರೆ, ನಿನ್ಗಿಂತ ಎಷ್ಟೋ ಉತ್ತಮ ವ್ಯಕ್ತಿತ್ವದ ವಿಚಾರದಲ್ಲಿ ಹನುಮಂತ ಅಂತ ಹೇಳ್ತಾರೆ. ತ್ರಿವಿಕ್ರಮ್ ಥೂ ಅಂತ ಹೇಳ್ತಾರೆ. ಅದಕ್ಕೇನೆ ದೊಡ್ಡ ಜಗಳ ಆಗುತ್ತೆ. ಯಾರಿಗೆ ಹೇಳ್ತಿದ್ಯಾ, ಹೆಂಗ್ ಹೇಳ್ತಿದ್ಯಾ, ಹಂಗೆ ಹೆಂಗೆ ಹೋಗಲ್ಲೇ ಬಾರಲ್ಲೇ ಅನ್ನೋ ರೇಂಜಿಗೆಲ್ಲ ಫುಲ್ಲು ದೊಡ್ಡಗೆಲ್ಲ ಕಿತ್ತಾಡ್ತಾರೆ ಮಂಜಣ್ಣ ಮತ್ತೆ ತ್ರಿವಿಕ್ರಮ್. ಏನಕ್ಕೋಸ್ಕರ ಈ ತರ ಹೇಳ್ತಾರೆ ಮಂಜಣ್ಣ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕು ಅಂತ ಅಂದ್ರೆ ನಾವು ನೋಡ್ಲೇಬೇಕು ಇವತ್ತಿನ ಎಪಿಸೋಡ್ ನ. ಅಲ್ಲಿ ರಜತ್ ಅವ್ರು ಕೂಡ ಕೂತಿರ್ತಾರೆ, ಹಿಂದೆನೆ ಹನುಮಂತು ಕೂಡ ಕೂತಿರ್ತಾನೆ. ಯಾರು ಏನು ಮಾತಾಡಲ್ಲ. ಬಟ್ ಇನ್ ಬಿಟ್ವೀನ್ ವ್ಯಕ್ತಿತ್ವದ ವಿಚಾರ ಏನಕ್ ಬಂದಿದೆ ಅಂತ ಹೇಳ್ಬಿಟ್ಟು ನಾವು ನೋಡ್ಬೇಕಾಗಿದೆ. ವ್ಯಕ್ತಿತ್ವದ ಬಗ್ಗೆ ಮಂಜಣ್ಣ ಮಾತಾಡ್ತಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ಸ್ಪರ್ಧೆಗಳಿಗೆ ವ್ಯಕ್ತಿತ್ವ ಒಂದೇ ಇರ್ಬೇಕಾ? ಫಿನಾಲೆ ಅನ್ನೋ ಹಬ್ಬ ಬರ್ತಿದೆ, ಇವಾಗ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು. ಯಾವ ತರ ಇರ್ಬೇಕು ಪ್ರಿಪ್ರೇಷನ್ಸ್? ಒಳ್ಳೆ ರೀತಿಯಲ್ಲಿ ಇರ್ಬೇಕು. ಬಟ್ ಇವರು ಕಿತ್ತಾಡ್ಕೊಂಡು, ಹೊಡೆದಾಡ್ಕೊಂಡು, ಬೈದಾಡ್ಕೊಂಡು, ಬಡ್ದಾಡ್ಕೊಂಡು ಈ ತರ ಒಂದು ಪ್ರಿಪ್ರೇಷನ್ಸ್ ನ ಮಾಡ್ಕೊಳ್ತಾ ಇದ್ದಾರೆ. ಈ ತರಹ ಒಂದು ಜಗಳ ಇವರ ಒಂದು ಫಿನಾಲೆ ಟು ಟಿಕೆಟ್ ಏನಿದೆ ಇದಕ್ಕೆ ಮುಳ್ಳಾಗುತ್ತಾ ಮುಳುವಾಗುತ್ತಾ ನಾವು ನೋಡ್ಬೇಕು. ಇನ್ನೇನು ಮೂರು ವಾರಗಳಿದೆ, ಇದು ಗೇಮ್ ಚೇಂಜರ್ ವೀಕ್ಸ್ ಅಂತಾನೆ ಹೇಳ್ಬೋದು. ಬಟ್ ಈ ಗೇಮ್ ನ ಯಾವ ತರ ಚೇಂಜ್ ಮಾಡ್ತಿದ್ದಾರೆ ಅನ್ನೋದೇ ನಮ್ಗೆ ಯಕ್ಷ ಪ್ರಶ್ನೆ ಆಗುಳ್ದಿ. ಇದೆಲ್ಲದರ ಮಧ್ಯೆ ಯಾರು ಬಿಗ್ ಬಾಸ್ ನ ಟ್ರೋಫಿ ಗೆಲ್ತಾರೆ ಇನ್ನೇನು ಕೆಲವೇ ವಾರಗಳಲ್ಲಿ ಗೊತ್ತಾಗುತ್ತೆ. ಮೊದಲನೇ ಪ್ರೋಮೋ ಬಗ್ಗೆ ನೋಡೋದಾದ್ರೆ, ಮನೆಯ ಖಳನಾಯಕ ಅಂತ ಅಂದ್ರೆ ಈ ವಾರದ ಕ್ಯಾಪ್ಟನ್ ಆಗಿರುವಂತಹ ರಜತ್ಗೆ ಟಿಕೆಟ್ ಫಿನಾಲೆ ಏನ್ ಹೇಳಿದ್ದಾರೆ ಸುದೀಪ್ ಸರ್, ಅದಕ್ಕೆ ಅರ್ಹವಿಲ್ಲದೆ ಇರುವವರು ಅಂತ ಅಂದ್ರೆ ಟಿಕೆಟ್ ಟು ಹೋಮ್ ಯಾವ ಐದು ಜನಕ್ಕೆ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್ ನ ಕೊಡ್ತಾರೆ. ಅದ್ರಲ್ಲಿ ರಜತ್ ಅವರು ಐದು ಜನನ ಆರಿಸ್ತಾರೆ. ಐದ್ರಲ್ಲಿ ಒಂದು ಭವ್ಯ, ಮೋಕ್ಷಿತಾ, ಚೈತ್ರ, ಹನುಮ ಹಾಗೂ ಗೌತಮಿ, ಐದು ಜನಕ್ಕೆ ಕೊಡ್ತಾರೆ. ಅದ್ರಲ್ಲಿ ನೀವು ಅಬ್ಸರ್ವ್ ಮಾಡ್ದಂಗೆ ನಾಲ್ಕು ಜನ ಹೆಣ್ಣು ಮಕ್ಕಳನ್ನೇ ಅವರು ಆಯ್ಕೆ ಮಾಡಿರ್ತಾರೆ ಟಿಕೆಟ್ ಟು ಹೋಮ್ಗೆ. ಅಂಡ್ ಹನುಮಂತ ಮೋಸ್ಟ್ ಡಿಸರ್ವಿಂಗ್ ಅಂತ ಅಂದ್ರೆ ಹನುಮಂತೂರು ಕೂಡ ಇದ್ದಾರೆ. ಸೊ ಅವರನ್ನು ಕೂಡ ಅವರು ಟಿಕೆಟ್ ಟು ಹೋಮ್ ಅಂತ ಹಾಕಿದ್ದಾರೆ. ಯಾಕಂತಂದ್ರೆ ಚೈತ್ರಕ್ಕಂಗ್ ಕಂಪೇರ್ ಮಾಡ್ಕೊಂಡ್ರೆ ಅಂಡ್ ರಜತಿಗೆ ಕಂಪೇರ್ ಮಾಡ್ಕೊಂಡ್ರೆ ಹನುಮಂತ ಚೆನ್ನಾಗ್ ಆಡ್ತಿದ್ದಾರೆ. ಚೈತ್ರಕ್ಕಂಗೆ ಟಿಕೆಟ್ ಹೋಮ್ ಕೊಟ್ಟಾಗ ಒಂದು ದೊಡ್ಡ ಜಗಳನೆ ಶುರು ಆಗುತ್ತೆ ಅಂತ ಹೇಳ್ಬೋದು. ನಾರ್ಮಲ್ ಆಗಿದ್ದಾಗೇನೆ ರಜತು ಚೈತ್ರಕ್ಕೊಂದು ವಾದ ವಿವಾದ ಕೇಳಕ್ಕಾಗಲ್ಲ, ಅಂತದ್ರಲ್ಲಿ ಈ ಒಂದು ವಿಚಾರವಾಗಿ ಜಗಳ ಬಂತು ಅಂತ ಅಂದ್ರೆ ಅದು ಇನ್ನೂ ಪೀಕ್ಗೆ ಹೋಗುತ್ತೆ. ನೋಡ್ಬೇಕು ಇವತ್ತಿನ ಎಪಿಸೋಡ್ ಅಲ್ಲಿ ಏನೇನೆಲ್ಲ ಮಾತಾಡ್ತಾರೆ ಅಂತ ಹೇಳಿ. ಅದ್ರಲ್ಲಿ ಹೇಳ್ತಾರೆ ರಜತ್ ಅವರು, ನೀವು ಯಾವ ಟಾಸ್ಕ್ ನ ಚೆನ್ನಾಗ್ ಮಾಡಿದೀರಾ ಅಂತ. ಹೌದು, ಚೈತ್ರಕ್ಕ ಟಾಸ್ಕ್ಗಳನ್ನ ವಿನ್ ಮಾಡ್ಕೊಟ್ಟಿಲ್ಲ, ಬಟ್ ರಜತ್ ಅವರೇ ನೀವೆಷ್ಟು ಟಾಸ್ಕ್ಗಳನ್ನ ವಿನ್ ಮಾಡಿಸಿ ಕೊಟ್ಟಿದ್ದೀರಾ ಮನೆಯವ್ರಿಗೆ, ಅದನ್ನ ಹೇಳಿ ನಮ್ಗೆ. ಎಲ್ಲ ಹೆಣ್ಮಕ್ಳನ್ನೇ ಟಾರ್ಗೆಟ್ ಮಾಡಿದ್ದಾರೆ, ಇದನ್ನ ಅಬ್ಸರ್ವ್ ಮಾಡ್ಬೋದು ನೀವು.
ರಜತ್ ಚೈತ್ರ ಅವ್ರ ಮಧ್ಯೆ ವಾದ ವಿವಾದ ಆಗ್ತಾ ಇರುತ್ತೆ. ನೀವು ಅರ್ಧದಿಂದ ಬಂದಿದ್ದೀರಾ, ಐವತ್ತು ದಿನಗಳಿಂದ ಇರೋರು ನಾವು, ನೀವು ಮುಂಚೆನೆ ಬಂದಿದ್ರೆ ನೀವು ಹೊರ್ಟೋಗಿರ್ತಿದ್ರಿ ಅಂತ ಹೇಳ್ಬಿಟ್ಟು ಚೈತ್ರಕ್ಕ ಹೇಳ್ತಾರೆ. ರಜತ್ ಅವ್ರು ಹೇಳ್ತಾರೆ, ನಾನು ಮುಂಚೆನೆ ಬಂದಿದ್ರೆ ನಿಮ್ಮನ್ನೇ ಮೊದಲು ಮನೆ ಕಳಿಸ್ತಿದ್ದೆ ನಾಲ್ಕು ವಾರಕ್ಕೆ ಅಂತ ಹೇಳಿ. ರಜತ್ ಅವ್ರೆ, ನೀವ್ ಯಾರು ಒಬ್ರನ್ನ ಮನೆಯಿಂದ ಆಚೆ ಕಳ್ಸೋದಿಕ್ಕೆ? ಯಾವಾಗ್ಲೂ ನೋಡ್ದಂಗೆ ರಜತ್ ಅವರು ಓಕೆ ಸ್ಟ್ರೈಟ್ ಇದಾರೆ, ಸ್ಟ್ರೈಟ್ ಫಾರ್ವರ್ಡ್ ಇದಾರೆ, ಬಟ್ ಇಷ್ಟೊಂದು ಸ್ಟ್ರೈಟ್ ಫಾರ್ವರ್ಡ್ ಅವಶ್ಯಕತೆ ಇದೆಯಾ? ತುಂಬಾನೇ ಹ್ಯಾಶ್ ಆಗಿ ಮಾತಾಡ್ತಾರೆ ಅಂತಾನೆ ಅನ್ಸುತ್ತೆ ನನ್ಗೆ. ಇವರಿಬ್ರದ್ದು ಜಗಳ ಇನ್ನು ಯಾವ್ಯಾವ ಲೆವೆಲ್ಗೆ ಹೋಗುತ್ತೆ ಅಂತ ನೋಡ್ಬೇಕಾಗಿದೆ ಕಾದು ಇವತ್ತಿನ ಎಪಿಸೋಡ್ ಅಲ್ಲಿ. ಇನ್ನೊಂದೇನ್ ಅಬ್ಸರ್ವ್ ಮಾಡ್ಬೇಕು ಅಂತಂದ್ರೆ, ಪ್ರೋಮೋ ಏನ್ ಬಿಟ್ಟಿದ್ದಾರೆ, ಅದರಲ್ಲಿ ಅವ್ರು ಹಾಕಿರುವಂತಹ ಕ್ಯಾಪ್ಷನ್, ಅವರು ಕೊಡುವಂತಹ ಟಿಕೆಟ್ ಹೋಮ್ ನ ಐದು ಜನರಲ್ಲಿ ಒಂದು ಟಿಕೆಟ್ ಉರುಳುತ್ತೆ ಅಂತ ಅಂದ್ರೆ ರಜತ್ ಅವರು ಸೆಲೆಕ್ಟ್ ಮಾಡಿರುವಂತಹ ಐದು ಜನರಲ್ಲಿ ಒಬ್ರು ಎಲಿಮಿನೇಟ್ ಆಗ್ತಾರೆ. ಅದು ಮಿಡ್ ವೀಕ್ ಅಲ್ಲಿ ಎಲಿಮಿನೇಟ್ ಆಗುತ್ತಾ ಅಥವಾ ಕಿಚ್ಚನ ಪಂಚಾಯತಿಲಿ ಅವರು ಎಲಿಮಿನೇಟ್ ಆಗ್ತಾರಾ, ಅದ್ ಗೊತ್ತಿಲ್ಲ, ನಾವು ನೋಡ್ಬೇಕು ಅಂತ ಹೇಳ್ತಾ ಇಷ್ಟ ಆಗಿತ್ತು ಇವತ್ತಿನ ಪ್ರೋಮೋ ರಿವ್ಯೂ. ಇವತ್ತಿನ ಎಪಿಸೋಡ್ಗೆ ಎಲ್ಲರೂ ಕಾಯ್ತಾ ಇದೀವಿ, ತುಂಬಾನೇ ಎಕ್ಸೈಟಿಂಗ್ ಆಗಿದೆ. ಅದರಲ್ಲೂ ಟಿಕೆಟ್ ಟು ಫಿನಾಲೆ ಎಪಿಸೋಡ್ಸ್ ಅಂತ ಅಂದ್ರೆ ತುಂಬಾನೇ ಕುತೂಹಲ ಜಾಸ್ತಿ ಇರುತ್ತೆ. ನಾನಂತೂ ವೇಟ್ ಮಾಡ್ತಿದ್ದೀನಿ. ನಿಮ್ಗೆ ಯಾರು ಟಿಕೆಟ್ ಟು ಫಿನಾಲೆಗೆ ಐದು ಜನ ಇರ್ಬೇಕು ಅನ್ಸುತ್ತೆ, ಹಾಗೆ ಟಿಕೆಟ್ ಟು ಹೋಮ್ ಐದು ಜನ ಯಾರು ಇರ್ಬೇಕು ಅನ್ಸುತ್ತೆ, ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Thank you.